Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಒಂದು ವರಮಹಾಲಕ್ಷ್ಮಿ ಡೆಕೋರೇಷನ್ಗೋಸ್ಕರ ನಾನು ಒಂದು ಆರ್ಟ್ ಮಾಡ್ತಾಯಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದು ಏನು ಅಂತಂದರೆ, ನೋಡಿ, ಬಾಳೆಹಣ್ಣಲ್ವಾ, ಒರಿಜಿನಲ್ ಥರನೇ ಕಾಣಿಸ್ತಾ ಇದೆ. ಇದನ್ನು ನಾನು ಮನೇಲೆ ಹೇಗೆ ಮಾಡೋದು ಅನ್ನೋದನ್ನು ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಇದನ್ನು ಹೇಗೆ ಮಾಡೋದು, ಅದಕ್ಕೆ ಏನೇನು ಐಟಮ್ಸ್ ಬೇಕು ಅನ್ನೋದನ್ನು ಒಂದು ಸಾರಿ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಲೈಕ್ ಆದರೆ ದಯವಿಟ್ಟು ಲೈಕ್ ಮಾಡಿ. ಯಾಕಂದರೆ ನಾನು ಕೂಡ ಒಂದು ಎಫರ್ಟ್ ಹಾಕ್ಬಿಟ್ಟು ಮಾಡಿರ್ತೀನಿ ವೀಡಿಯೋಸು. ಸೊ ನಿಮ್ಮ ಸಪೋರ್ಟು ನನಗಿದ್ದರೆ ಇದೇ ರೀತಿ ನಾನು ವರಮಹಾಲಕ್ಷ್ಮಿಗೆ ಬೇಕಾಗಿರುವಂತಹ ಡೆಕೋರೇಷನ್ ಐಟಮ್ಸ್ನ ಇನ್ನೂ ಹೆಚ್ಚಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ. ಸೊ ಹಾಗಾಗಿ ನೀವು ನನ್ನ ಮೋಟಿವೇಶನ್ಗೋಸ್ಕರನಾದರೂ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದು ನೋಡಿ, ನ್ಯಾಚುರಲಾಗಿ ಕಾಣಿಸ್ತಾ ಇದೆ ಬನಾನಾ. ಹೇಗೆ ಅಂದರೆ, ನಾನು ಇದನ್ನು ರೆಡಿ ಮಾಡಿ ಫಸ್ಟು ಇದನ್ನು ರೆಡಿ ಆದಮೇಲೆ ನಾನು ನಮ್ಮ ಅತ್ತೆ ಮನೆಗೆ ಹೋದಾಗ ಕೂಡ ಅವ್ರಿಗೊಂದು ಬಾಳೆಹಣ್ಣು ತೋರಿಸ್ದೆ. ಓಕೆ, ನಂಗೆ ಬಿಡಿಸ್ಕೊಟ್ಬಿಡು ಅಂತೆಲ್ಲ ಕೇಳ್ತಾಯಿದ್ರು. ಅಂದರೆ ಅಷ್ಟು ನ್ಯಾಚುರಲಾಗಿ ಕಾಣುತ್ತೆ. ವಿಡಿಯೋಕ್ಕಿಂತನೂ ನೀವು ನ್ಯಾಚುರಲಾಗಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಈಗ ಈ ವಿಡಿಯೋ ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬನ್ನಿ.
ಅದಕ್ಕೆ ಬೇಕಾಗಿರೋಂಥ ಐಟಮ್ಸು 2 ಯೆಲ್ಲೋ ಕಲರ್ ಸ್ಪಾಂಜ್ ಬೇಕಾಗತ್ತೆ. ಹಾಗೆ ಇದು ಬಂದು ಫ್ಲೋರಲ್ ಪೈಪ್, ಇದರಲ್ಲಿ 3 ಆಗುತ್ತೆ ಬನಾನ. ಹಾಗೆ 2 ಪಿಂಕ್ ಅಥವಾ ಆರೆಂಜ್ ಕಲರ್ದು ಸ್ಪಾಂಜ್ ಬೇಕಾಗತ್ತೆ. ಆಮೇಲೆ ಒಂದು ಗ್ರೀನ್ ಕಲರ್ ಟೇಪ್ ಬೇಕಾಗುತ್ತೆ. ಇದು ಸಿಗುತ್ತೆ ನಿಮಗೆಲ್ಲ ಫ್ಯಾನ್ಸಿ ಸ್ಟೋರಲ್ಲಿ. ಮತ್ತು ಬಂದು ಈಗ ಮರೂನ್ ಕಲರು ಸ್ಟಾಕಿಂಗ್ಸ್, ಅದು ಬಂದು 2 ಸಾಕಾಗುತ್ತೆ ನಿಮಗೆ ಮೆರೂನ್ ಕಲರ್ ಸ್ಟಾಕಿಂಗ್ಸು. ಹಾಗೆ ಯೆಲ್ಲೋ ಕಲರ್ ಸ್ಟಾಕಿಂಗ್ 2 ಪ್ಯಾಕ್ ಬೇಕಾಗುತ್ತೆ. ಈ ರೀತಿ ಲೆಂತ್ ಇರೋದಾದರೆ 2 ಪ್ಯಾಕ್ ನಿಮಗೆ ಸಾಕಾಗತ್ತೆ. ಹಾಗೆ ಕಟರ್ ಬೇಕಾಗುತ್ತೆ. ಮತ್ತು ಒಂದು ಕಾಟನ್ ಥ್ರೆಡ್ ಬೇಕಾಗತ್ತೆ. ನಾರ್ಮಲಿ ನಾವು ಬಟ್ಟೆ ಸ್ಟಿಚ್ ಮಾಡ್ತೀವಲ್ಲ, ಆ ರೀತಿದು ಒಂದು ಕಾಟನ್ ಥ್ರೆಡ್.
ನೋಡಿ, ಇವಾಗ ನಾನು ಈ ರೀತಿ ಒಂದು ಸ್ಪಾಂಜ್ ತೊಗೊಂಡಿದ್ದೀನಲ್ಲ, ಅದನ್ನು ನಾನು ಫಸ್ಟು 2 ಭಾಗ ಮಾಡ್ಕೋತಾ ಇದ್ದೀನಿ. ಫಸ್ಟು ನಾನು ಅಳತೆ ತಗೋತಾ ಇದ್ದೀನಿ. ಈಗ 12 ಇಂಚ್ ಇದೆ ಇದು. ನಾನು ಇದರಲ್ಲಿ ಅರ್ಧ ಅಂದರೆ 6 ಇಂಚ್ ತಗೋತಾ ಇದ್ದೀನಿ. ನೀವು ಅದನ್ನು ಮಾರ್ಕ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಸೈಜ್ ಗೊತ್ತಾಗತ್ತೆ. ಸೊ ಹಾಗಾಗಿ ನೋಡಿ, ಈ ರೀತಿ ನಾನೊಂದು ಲೈನ್ ಹಾಕ್ಕೊಂಡು ಈಗ ಈ ರೀತಿ ಒಂದು ಕಟರಲ್ಲಿ ಅದನ್ನು ಎರಡಾಗಿ ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿ, ನಾನು ಇದನ್ನು ಎರಡು ಭಾಗವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಈ ಭಾಗದಲ್ಲಿ ಮತ್ತೆ ಇನ್ನೂ 3-3 ಇಂಚಿಗೆ ಇನ್ನೂ ಒಂದು ಭಾಗನ ಈ ರೀತಿನೇ ಕಟ್ ಮಾಡ್ಕೋತಾ ಇದ್ದೀನಿ. ನೋಡ್ಕೋತಾ ಇದ್ದೀರಲ್ಲ, ಇದು ನಾನು ಕಟ್ ಮಾಡಿರೋ ಭಾಗ, ಬಟ್ ನೀವು ತಗೋಬೇಕಾಗಿರೋದು ಫ್ರಂಟ್. 3-3 ಇಂಚಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನೀವು ಕರೆಕ್ಟಾಗಿರೋ ಮೆಷರ್ಮೆಂಟ್ ಹಾಕ್ಕೊಂಡ್ರೆ ಒಂದೇ ಅಳತೆಯಲ್ಲಿರೋಂಥ ಬನಾನಾ ಸಿಗುತ್ತೆ. ಸೇಮ್ ಇದನ್ನು ಅದೇ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಇದನ್ನು ಈ ರೀತಿ ಎರಡು ಮತ್ತೆ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲೂ ಕೂಡ ಎರಡನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಒಂದು ಸ್ಪಾಂಜಲ್ಲಿ ನಾಲ್ಕನ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಇದರಲ್ಲಿ ನೋಡಿ, ಇದು 9 ಇಂಚಿದೆ. ನಾವು ಇದರಲ್ಲಿ 3-3 ಇಂಚಿಗೆ ಟಿಕ್ ಹಾಕೊಳ್ಳೋಣ. ನೋಡಿ, ಇದೇ ರೀತಿ ಲೈನ್ ಹಾಕೋಬೇಕು. ನಾನು ಇದರಲ್ಲಿ ಹಾಕೊಂಡಿದ್ದೀನಲ್ಲ, ಇದೇ ರೀತಿ ಲೈನ್ ಹಾಕ್ಕೊಂಡು ಇದು ಉದ್ದ ಬಂದು 5.5 ಇಂಚ್ ಇರಲಿ. ನಾರ್ಮಲಿ ಅದು ನಾವು ಕಟ್ ಮಾಡಿದಾಗ 5.5 ಇಂಚೇ ಬರುತ್ತೆ ಒಂದು ಸ್ಪಾಂಜಲ್ಲಿ. ಸೊ 5.5 ಇಂಚ್ ಇರಲಿ. ನೋಡಿ, ಈ ರೀತಿ ರೆಡಿ ಮಾಡಿಕೊಂಡು ಕಟ್ ಮಾಡ್ಕೊಬೇಕು. ಇದೇ ರೀತಿ ಇದನ್ನು ಕೂಡ ನಾನು ರೆಡಿ ಮಾಡಿ ಕಟ್ ಮಾಡ್ಕೋತೀನಿ. ಇದೆಲ್ಲ ಬನಾನಾ ಲೆಂತು ಮತ್ತು ವಿಡ್ತು. ನೋಡಿ, ನಾನು ಎಲ್ಲನೂ ಇದೇ ರೀತಿ ಒಟ್ಟು ಒಂದು ಗೊನೆಗೆ 3 ಸ್ಪಾಂಜ್ ಬೇಕಾಗತ್ತೆ. ನಾನು ತೋರಿಸಿರೋಂಥ ಮೆಜರ್ಮೆಂಟಲ್ಲೇ ಮಾಡ್ಕೊಳ್ಳಿ. ನೋಡಿದ್ದೀರಲ್ಲ, ಒಂದರಲ್ಲಿ ಎರಡು ಮಾಡ್ಕೊಂಡಿದ್ದೀನಿ. ಈಗ ಎರಡರಲ್ಲಿ ನಾಲ್ಕು, ಒಂದು ಸ್ಪಾಂಜಲ್ಲಿ ನಾಲ್ಕು ಭಾಗ ಮಾಡ್ಕೊಂಡು ತಕ್ಕೊಂಡು ಆಮೇಲೆ ಅದು ಈ ರೀತಿ ಉಲ್ಟಾ ಇಟ್ಕೊಂಡು ಇದರಲ್ಲಿ ಒಂದೊಂದು ಸ್ಪಾಂಜಲ್ಲಿ 3 ಬರಬೇಕು ಬನಾನ. ಆ ರೀತಿ ತೊಗೊಂಡ್ರೆ ನಿಮಗೆ ಒಂದು ಸ್ಪಾಂಜಲ್ಲಿ 12 ಬನಾನ ಬರುತ್ತೆ. ನಮಗೆ ಒಟ್ಟು ಒಂದು ಗೊನೆಲಿ 36 ಬನಾನ ಬೇಕಾಗತ್ತೆ. ಸೊ ಹಾಗಾಗಿ 3 ಸ್ಪಾಂಜ್ ನಾವು ಯೂಸ್ ಮಾಡ್ತಾಯಿದ್ದೀವಿ. ಈಗ ನಾನು ಈ ರೀತಿ ಎಲ್ಲನೂ ಮಾಡಿ ಎತ್ತಿಟ್ಕೋತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ಸ್ಟಾಕಿಂಗ್ ಇರುತ್ತೆ. ಇದರಲ್ಲಿ ಸೈಜಸ್ ಕೂಡ ಸಿಗುತ್ತೆ ನಿಮಗೆ. ಇದರಲ್ಲೇ ಚಿಕ್ಕ ಸೈಜ್ ಕೂಡ ಸಿಗುತ್ತೆ, ಬಟ್ ನನಗೆ ದೊಡ್ಡ ಸೈಜಲ್ಲಿ ನಾನು ತೊಗೊಂಬಂದಿರೋದು. ಈ ರೀತಿ ಇರುತ್ತೆ. ನೀವು ಇದನ್ನು ಬಿಡಿಸ್ಕೊಂಡ್ರೆ ಇದರಲ್ಲಿ 10 ಸ್ಟಾಕಿಂಗ್ಸ್ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಇಷ್ಟು ಲೆಂತ್ ಇರುತ್ತೆ ಅದು. ಇದರಲ್ಲಿ 10 ಸ್ಟಾಕಿಂಗ್ಸ್ ಇರುತ್ತೆ.
ಈಗ ನಾನು ಅದನ್ನು ಪೂರ್ತಿ ಎರಡೂ ಕಡೆಯೂ ಬಿಡಿಸ್ಕೊಂಡು ಈಗ ಒಂದು ಸ್ಟಾಕಿಂಗಲ್ಲಿ ನಾನು 4 ಭಾಗನ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಒಂದರಲ್ಲಿ 4 ಆಗಬೇಕು, ಹಾಗೆ 4ನ್ನ ನಾನು ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀನಿ
ನೋಡಿ, ನಾನು ಈ ರೀತಿ ಸ್ಟಾಕಿಂಗ್ಸ್ನೆಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಿಮಗೆ ಲೆಂತ್ ತೋರಿಸಿದ್ದೀನಿ. ನೀವು ತಗೊಳ್ಳೋ ಸ್ಟಾಕಿಂಗ್ಸು ದೊಡ್ಡ ಸೈಜಲ್ಲಿದ್ದರೆ ಅದರಲ್ಲಿ 3 ಅಥವಾ 4 ಕಟ್ ಮಾಡ್ಕೋಬೋದು. ನಾನು ಇದರಲ್ಲಿ ಇವಾಗ 3ನ್ನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಏನು ಮಾಡ್ತೀನಿ ಅಂದರೆ, ಇದರದ್ದು ಎಡ್ಜ್ ಇರುತ್ತಲ್ಲ, ಒಂದು ತುದಿನ ಈ ರೀತಿ ಒಂದು ತುದಿನ ಇಷ್ಟು ಒಂದು ಪಿಂಚ್ ಅಷ್ಟಷ್ಟು ಒಂದಿಷ್ಟು ಇಟ್ಕೊಂಡು ಸುತ್ಕೋತಾ ಇದ್ದೀನಿ. ಇದನ್ನು ಒಂದು ಕಾಟನ್ ದಾರದಿಂದ ಈಗ ಸುತ್ಕೋತೀನಿ.
ನೋಡಿ, ಒಂದು 10 ಸುತ್ತನ್ನು ನಾವು ಅದಕ್ಕೆ ಸುತ್ತಬೇಕಾಗತ್ತೆ. ಸುತ್ತಿದ ನಂತರ
ನೆಕ್ಸ್ಟು ಹೂ ಕಟ್ತೀವಿ ಗೊತ್ತಾ, ಆ ರೀತಿ ಒಂದು 3 ಸರಿ ಕಟ್ಟಿಕೊಳ್ಳಿ. ಈ ರೀತಿ 3 ಸರಿ ಕಟ್ಕೊಂಡು ಇದನ್ನು ಕಟ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಕಟ್ಕೊಂಡಿದ್ದೀನಿ ನಾನು. ಒಂದು ಸೈಡ್ ಮಾತ್ರ ಕಟ್ಕೋಬೇಕು ಹೇಳ್ತಾ ಇದ್ದೀನಿ, ಎರಡು ಸೈಡು ಅಲ್ಲ. ಈ ರೀತಿ ನಾನು ಈ ಎಲ್ಲ ಸ್ಟಾಕಿಂಗ್ಸ್ನು ಇವಾಗ ಕಟ್ಟಿ ರೆಡಿ ಮಾಡಿ ಇಟ್ಕೋತೀನಿ. ಇವಾಗ ನಾನು ಈ ರೀತಿ ಇದು ಸ್ಕ್ವಯರ್ನಲ್ಲಿರುತ್ತೆ, ಅದರ ಎಡ್ಜ್ನ ತುದಿ ಅಷ್ಟೇ ಈ ರೀತಿ ಕಟ್ ಮಾಡ್ಕೋತೀನಿ. ಈ ರೀತಿ ಕಟ್ ಮಾಡಿಕೊಂಡ್ರೆ ಅದು ರೌಂಡ್ ಶೇಪ್ ಬರುತ್ತೆ. ನೋಡಿ, ಈ ರೀತಿ ಅದು ರೌಂಡ್ ಶೇಪ್ ಬರಬೇಕು. ಇದೇ ರೀತಿ ನಾನು ಇವೆಲ್ಲನೂ ಕಟ್ ಮಾಡಿ ಎತ್ತಿಟ್ಕೋತೀನಿ. ನೋಡಿ, ನಾನು ಈ ರೀತಿ ಕಟ್ಟಿರೋದನ್ನು ಇವಾಗ ತಗೋತಾ ಇದ್ದೀನಿ. ಇದನ್ನು ಈ ರೀತಿ ಓಪನ್ ಮಾಡಿಕೊಂಡು ಇದನ್ನು ಈ ರೀತಿ ಉಲ್ಟಾ ಮಾಡ್ಕೋಬೇಕು. ನೋಡಿ, ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡಿಕೊಂಡು ಈಗ ನಾವು ತೊಗೊಂಡಿರೋ ಸ್ಪಾಂಜ್ ಏನಿರುತ್ತಲ್ಲ ಅದು ಸೆಂಟರಲ್ಲಿ ಬರೋ ರೀತಿ ಈ ರೀತಿ ಹಾಕಿ ನೋಡಿ. ಈ ರೀತಿ ಸೆಂಟರಲ್ಲಿ ಬರಬೇಕದು, ಗಂಟೇನಿದೆ ಅದು ಸೆಂಟರಿಗೆ ಹೋಗಬೇಕು. ಆ ರೀತಿ ತೊಗೊಂಡು ಇದು ಕ್ಲಾತ್ನ ಈ ರೀತಿ ಎಳ್ಕೊಳ್ಳಿ. ನೀವದು ಎಷ್ಟು ಎಕ್ಸ್ಪೆಂಡಬಲ್ ಇರುತ್ತೆ, ನೀವು ಎಷ್ಟಾದರೂ ಗಟ್ಟಿಯಾಗಿ ಎಳ್ಕೊಬೋದು. ಈ ರೀತಿ ಎಳ್ಕೊಂಡು ಸ್ವಲ್ಪ ಕೈಯಲ್ಲಿ ಈ ರೀತಿ ಮಾಡ್ಕೊಳ್ಳಿ. ಒಂದೆರಡು ರೌಂಡ್ ಈ ರೀತಿ ಮಾಡಿಕೊಂಡಾಗ ಸ್ವಲ್ಪ ನೀಟಾಗಿ ಒಂದು ಫೋಲ್ಡಿಂಗಲ್ಲಿರುತ್ತೆ. ಈಗ ನೋಡಿ, ಈ ರೀತಿ ಆದಮೇಲೆ ನಾನು ಒಂದು ಸ್ಮಾಲ್ ಈ ರೀತಿ ಒಂದು ಫೋಲ್ಡ್ ಮಾಡ್ತಾಯಿದ್ದೀನಿ. ಫೋಲ್ಡ್ ಮಾಡಿ ಅದನ್ನು ಉಲ್ಟಾ ತಗೋತಾ ಇದ್ದೀನಿ ಇವಾಗ. ನೋಡಿ ಏನಿದೆ, ಈಗ ಮತ್ತೆ ನಾನು ಇದರ ಮೇಲೆ ಇನ್ನೂ ಒಂದು ರೌಂಡು, ಇದು ಕೂಡ ಸೆಂಟರಲ್ಲೇ ಬರಬೇಕು. ನೋಡಿ, ಈ ರೀತಿ ಸೆಂಟರಲ್ಲಿ ಪೂರಾ ಇದನ್ನು ಈಗ ಎಳ್ಕೊಳ್ಳೋಣ. ಗಟ್ಟಿಯಾಗಿ ಫಿಟ್ಟಾಗಿ ಬರುತ್ತೆ, ಫಿಟ್ಟಾಗಿ ಎಳ್ಕೊಳ್ಳಿ.
ಈ ರೀತಿ ಎಳ್ಕೊಂಡು ನೋಡಿ, ಈ ರೀತಿ ಎಳ್ಕೊಂಡು ಒಂದು ಟ್ವಿಸ್ಟ್ ಮಾಡ್ತಾಯಿದ್ದೀನಿ. ಟ್ವಿಸ್ಟ್ ಮಾಡಿ ಇವಾಗ ಕಾಟನ್ ದಾರ ಇತ್ತಲ್ಲ, ನಾವು ಆವಾಗಲೇ ಸುತ್ತಿದ್ವಲ್ಲ ನಾರ್ಮಲ್ ಕಾಟನ್ ದಾರನ, ಈಗ ಇದಕ್ಕೂ ಕೂಡ ಸೇಮ್ ಒಂದು 10 ಟೈಮ್ಸ್ವರೆಗೂ ಸುತ್ಕೊಳ್ಳೋಣ. ನೋಡಿ, ಈ ರೀತಿ ಸುತ್ತಿದ್ದೀನಿ. ಈಗ ನಾನು ಹೂ ಕಟ್ತೀವಲ್ಲ ಅದೇ ರೀತಿ 3 ಸಾರಿ ಗಂಟು ಹಾಕೋತಾ ಇದ್ದೀನಿ. ಆಮೇಲೆ ಇದು ಎಕ್ಸ್ಟ್ರಾ ಏನಿರುತ್ತೆ ಅದನ್ನು ಕಟ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಬಂದು ಈ ರೀತಿ ಮಾಡ್ಕೊಳ್ಳಿ, ಬನಾನಾ ಥರ ಒಂದು ಶೇಪ್ ಬರುತ್ತೆ. ಇದೇ ರೀತಿ ನಾನು ಎಲ್ಲ ಬನಾನಾಗಳನ್ನು ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಈಗ ಎಲ್ಲ ಬನಾನಾಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ನೋಡಿ ಒಂದೇ ಸೈಜಲ್ಲಿದೆ. ಈಗ ನಾನು ಇದನ್ನು ಹೇಗೆ ಅದಕ್ಕೆ ಜಾಯಿನ್ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕೂ ಮೊದಲು ನಾವು ಈ ರೀತಿ ಒಂದು ತೋರಿಸಿದ್ವಲ್ಲ ಫಾರ್ಮ್ ಪೈಪು, ಈಗ ಅದಕ್ಕೆ ನಾವು ಈ ಥರ ಗ್ರೀನ್ ಕಲರ್ ಟೇಪ್ನ ಸುತ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಗ್ರೀನ್ ಕಲರ್ ಟೇಪ್ನ ಸುತ್ಕೋತಾ ಇದ್ದೀನಿ. ನೋಡಿ, ಈಗ ನಾನು ಈ ಪಿಂಕ್ ಕಲರ್ ಸ್ಪಾಂಜ್ ಎತ್ಕೊಂಡಿದ್ದೀನಿ. ಅದಕ್ಕೆ ನಾನೀಗ ಒಂದು ಲೀಫ್ ಥರ ಒಂದು ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಲೀಫ್ ಥರ ಒಂದು ಡಿಸೈನ್ನ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಕಟ್ ಮಾಡ್ಕೊಂಡು ಬರ್ತೀನಿ, ಲೀಫ್ ಥರನೇ ಕಟ್ ಮಾಡ್ಕೊಂಡು ಬರ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಂದು ಲೀಫ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಈ ಥರ ಮೆರೂನ್ದು ಸ್ಟಾಕಿಂಗ್ನ ತೊಗೊಂಡಿದ್ದೀನಿ. ಇದನ್ನು ಇವಾಗ ನಾನು ಎರಡು ಭಾಗ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ಫುಲ್ ಒಂದು ಮೆರೂನ್ ಕಲರ್ನ ನಾನು ಎರಡು ಭಾಗ ಆಗಿ ಕಟ್ ಮಾಡ್ತಾ ಇದ್ದೀನಿ.
ಯಾಕೆ ಎರಡು ಭಾಗ ಕಟ್ ಮಾಡ್ತಾ ಇದ್ದೀನಿ ಅಂದರೆ, ಈಗ ಇದ್ರ ಒಳಗೆ ಇದನ್ನು ಹಾಕೋತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ. ಈಗ ಇದ್ರ ಒಳಗೇನೆ ಈ ರೀತಿ ಹಾಕ್ಕೊಂಡು ಎರಡು ಸೆಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದ್ರೊಳಗೆ ಒಂದು ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಅದೇ ರೀತಿಯೇ ಥ್ರೆಡ್ಡಲ್ಲಿ ಸುತ್ಕೋಬೇಕು.
ನಾವು ಇದನ್ನು ಕೂಡ ಹೇಗೆ ನಾವು ಬನಾನಕ್ಕೆ 10 ಸುತ್ತು ಸುತ್ತಿ ಮತ್ತು ಹೂವು ಕಟ್ಟೋ ಥರ ಗಂಟು ಹಾಕಿದ್ವಿ, ಅದೇ ರೀತಿನೇ ಗಂಟು ಹಾಕಿ ರೆಡಿ ಮಾಡ್ಕೋಬೇಕು.
ನೋಡಿ, ಇವಾಗ ಇದರಲ್ಲಿ ಎರಡಿದೆ ಸ್ಟಾಕಿಂಗ್ಸ್ ಅಲ್ವಾ. ಯಾಕೆ ಎರಡು ಅಂದರೆ ಇದನ್ನು ನಾವು ಮತ್ತೆ ಎಕ್ಸ್ಟ್ರಾ ಫೋಲ್ಡ್ ಮಾಡಲ್ಲ ಅಲ್ವಾ. ಸೊ ಹಾಗಾಗಿ ಈಗ ಈ ಸ್ಪಾಂಜ್ನ ನಾವು ಈಗ ಇದರೊಳಗೆ ಹಾಕ್ತಾ ಇದ್ದೀವಿ. ಉಲ್ಟಾ ಮಾಡ್ಕೊಳ್ಳಿ ಇದನ್ನು. ಅಂದರೆ ಈಗ ಉಲ್ಟಾ ಆಗುತ್ತೆ, ನಾನು ಈಗ ಇಟ್ಕೋತೀನಲ್ಲ, ಈ ಗಂಟು ಸೆಂಟರಲ್ಲಿ ಬರೋ ರೀತಿ ಮಾಡಿಕೊಂಡು. ಈಗ ಇದು ಸ್ವಲ್ಪ ದಪ್ಪ ಇರೋದ್ರಿಂದ ಎಳ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಳ್ಕೊಳ್ಳಿ. ನೀಟಾಗಿ ಒಂದು ಲೀಫ್ ಥರ ಒಂದು ಶೇಪ್ ಬರೋ ರೀತಿ ಎಳ್ಕೊಳ್ಳಿ. ನಾವು ಇದನ್ನು ಕೂಡ ಸ್ವಲ್ಪ ಈ ರೀತಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ನಾನು ಮತ್ತೆ ಥ್ರೆಡ್ಡಿಂದ ಸುತ್ಕೋತಾ ಇದ್ದೀನಿ. ಅದನ್ನು ಹೇಗೆ ಸುತ್ತಿ ರೆಡಿ ಮಾಡಿದ್ವಲ್ಲ ಬನಾನ, ಅದೇ ರೀತಿಯೇ ಇದು ಕೂಡ ಒಂದು 10 ಟೈಮ್ಸು ಸುತ್ತಿ ಇದು ಕೂಡ ರೆಡಿ ಆಯಿತು. ಈಗ ನಾವು ಈ ಒಂದು ಫೋಮ್ ಪೈಪ್ ಇದೆಯಲ್ಲ ಅದಕ್ಕೆ ಸುತ್ಕೋಬೇಕು. ಅದಕ್ಕಿಂತ ಮೊದಲು ಈ ರೀತಿ ಒಂದು ದಾರ ತಗೊಳ್ಳಿ, ದಪ್ಪ ದಾರ ಬರುತ್ತಲ್ಲ ಆ ದಾರ, ಅದಕ್ಕೆ ಒಂದು ದಪ್ಪ ಸೂಜಿನ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಈ ರೀತಿ ಪೋಣಿಸಿ ರೆಡಿ ಮಾಡ್ಕೊಳ್ಳಿ. ಈಗ ನಾನು ಫಸ್ಟು ಈ ಮರೂನ್ ಕಲರ್ ಸ್ಪಾಂಜ್ ರೆಡಿ ಮಾಡಿದ್ದೀನಲ್ಲ, ಅದಕ್ಕೆ ಈ ರೀತಿ ಸ್ಪಾಂಜ್ ಒಳಗೆ ಹೋಗಬೇಕು, ಆ ರೀತಿ ಎತ್ಕೊಳ್ಳಿ. ಥರ ಚುಚ್ಚಿ ಎಳ್ಕೊಂಡು ಒಂದು ಗಂಟು ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಇದು ಲಾಸ್ಟಲ್ಲಿ ಬರುತ್ತಲ್ಲ, ಇದಕ್ಕೆ ಈ ರೀತಿ ಗಂಟು ಹಾಕ್ತಾಯಿದ್ದೀನಿ. ಒಂದು 2-3 ಗಂಟು ಹಾಕ್ಕೊಳ್ಳಿ, ಗಟ್ಟಿಯಾಗಿರಬೇಕು, ಆ ರೀತಿ ಹಾಕೋತಾ ಇದ್ದೀನಿ. ಈಗ ನೆಕ್ಸ್ಟು ನೋಡಿ, ಇದರಿಂದ ಇದರ ಎಡ್ಜ್ ಇಲ್ಲಿ ಪೈಪ್ ಇದೆಯಲ್ಲ, ನೋಡ್ತಾ ಇದ್ದೀರಲ್ಲ, ಅಲ್ಲಿಗೆ ಇದನ್ನು ಚುಚ್ಚಿ
ನೋಡಿ, ಚುಚ್ಚಿ ಎಳ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಬಂದಿದೆ ಅಲ್ವಾ. ಇದು ಎಲ್ಲನೂ ಕೂಡ ನಾವು ಒಳಗಡೆಗೆ ತೂರಿಸ್ಕೋಬೇಕು. ಸೊ ಇದು ಜಾಸ್ತಿ ಇರೋದ್ರಿಂದ ತೂರ್ಕೊಳ್ಳಲ್ಲ. ಸೊ ಇನ್ನೂ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಇದು ತೂರ್ಕೊಳ್ಳೋ ಅಷ್ಟು ಅದರೊಳಗೆ ತೂರಬೇಕು, ಅಷ್ಟನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಈ ರೀತಿ ಎಳ್ಕೊಡ್ತಾ ಇರಿ. ನೋಡಿ, ತೂರ್ಕೊತು. ಈಗ ನಾವು ಈ ಪೈಪಿಂದ ನೋಡಿ, ನೋಡ್ತಾ ಇದ್ದೀರಲ್ಲ, ಈ ಪೈಪಿಂದ ಈ ಸ್ಪಾಂಜ್ ಒಳಗೂ ಹೋಗಬೇಕದು. ಆ ರೀತಿ ಸೂಜಿಯಿಂದ ತಗೊಳ್ಳೋಣ. ನೋಡಿ, ಈ ರೀತಿ ಬಂತು. ಇದನ್ನು ಕೂಡ ಸ್ವಲ್ಪ ಗಟ್ಟಿಯಾಗಿ ಎಳ್ಕೊಳ್ಳೋಣ. ಇದೇ ರೀತಿ ನಾವು ಸುತ್ತ ಕೂಡ ಮಾಡ್ಕೋಬೇಕು. ಇದ್ರ ಸುತ್ತನೂ ಇದೇ ರೀತಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಇದ್ರೊಳಗೆ ತಗೊಂಡು ಗಂಟು ಹಾಕೋತಾ ಇದ್ದೀನಿ. ನೋಡಿ, ಯಾವುದು ಆದರೂ ಒಂದು ಹೋಲ್ಗೆ ಈ ರೀತಿ ಗಂಟು ಹಾಕ್ಕೊಂಡು ಇದರದ್ದು ಫಿನಿಶಿಂಗ್ ಮಾಡಿಬಿಡೋಣ. ನೋಡಿ, ಈ ರೀತಿ ರೆಡಿ ಆಗಿದೆ. ಈಗ ನಾವೇನು ಮಾಡಬೇಕು ಅಂದರೆ ಬನಾನಾನ ಇದಕ್ಕೆ ಜಾಯಿನ್ ಮಾಡ್ತಾ ಬರಬೇಕು. ಬನ್ನಿ, ಇದಕ್ಕೂ ಕೂಡ ಇದೇ ರೀತಿ ಒಂದು ದಾರಾನ ಪೋಣಿಸ್ಕೋಬೇಕು. ಇಷ್ಟು ಗ್ಯಾಪ್, ಒಂದು ನಮ್ಮ ಈ ಬೆರಳಿನ 2 ಇಂಚು ಗ್ಯಾಪಲ್ಲಿ ಈ ರೀತಿ ಚುಚ್ಕೊಳ್ಳೋಣ. ನೋಡಿ, ಈ ರೀತಿ ಎಳ್ಕೊಂಡು ಒಂದು ಸುತ್ತು ಹಾಕಿ, ಈಗ ಇಲ್ಲಿ ಗಂಟು ಹಾಕೋಣ. ನೋಡಿ, ಈ ರೀತಿ ಒಂದು ಗಂಟು ಹಾಕೋತಾ ಇದ್ದೀನಿ ಇಲ್ಲಿ ಸ್ಟಾರ್ಟಿಂಗು. ನೋಡಿ, ಈ ಥರ ಗಂಟು ಹಾಕ್ಕೊಂಡಿದ್ದೀನಿ. ಈಗ ನಾವು ಬಾಳೆಹಣ್ಣ ರೆಡಿ ಮಾಡ್ಕೊಂಡಿದ್ವಲ್ಲ, ಈ ರೀತಿ ಒಂದು ಸೆಂಟರ್ ಅಂದರೆ ಅಷ್ಟು ಮೇಲ್ಗಡೆಯಿಂದ ಒಂದು ಮುಕ್ಕಾಲು ಭಾಗದಷ್ಟು ಹೋಗೋಷ್ಟು ಚುಚ್ಕೋಬೇಕು. ನೋಡಿ, ಇಷ್ಟು. ಇದೇ ರೀತಿ 4 ಬಾಳೆಹಣ್ಣನ್ನು ಚುಚ್ಕೊಳ್ಳೋಣ. ಚುಚ್ಚಿ ಇಲ್ಲಿಗೆ ಮತ್ತೆ ಒಂದು ನಾಟ್ನ ಪೈಪ್ಗೆ ಹಾಕ್ಕೊಂಡು ಗಟ್ಟಿಯಾಗಿ ಎಳ್ಕೊತಾ ಇದ್ದೀನಿ. ಈಗ ಇದನ್ನು ಒಂದು ಎರಡು ಸುತ್ತನ್ನು ಈ ರೀತಿ ಸುತ್ತಕೊಳ್ಳೋಣ. ಈ ರೀತಿ ಸುತ್ತಿ ಇಲ್ಲಿಂದ ಮತ್ತೆ ನಾವು ಈಗ ನಾನು 4 ಬಾಳೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಒಂದು ಸುತ್ತು ಸುತ್ತಿ ಈಗ ಗಂಟು ಹಾಕ್ಕೊಂಡು ಈಗ 5 ಬಾಳೆಹಣ್ಣನ್ನು ಹಾಕ್ಕೊಳ್ಳೋಣ. ನೋಡಿ, ಇವಾಗ 5 ಬಾಳೆಹಣ್ಣನ್ನು ನಾನು ಹಾಕೋತಾ ಇದ್ದೀನಿ. ಈ ರೀತಿ 5 ಬಾಳೆಹಣ್ಣನ್ನು ನಾನು ಹಾಕ್ಕೊಂಡು ಸುತ್ಕೋತೀನಿ. ಒಂದು 3 ಸುತ್ತು ಸುತ್ಕೋತೀನಿ. ನೋಡಿ, ಇದು ಎಲ್ಲ ಏನು ಈಗ ನಾವು ಗಂಟು ಕಟ್ಟಿರೋದ್ರದ್ದು ಬಟ್ಟೆ ಎಕ್ಸ್ಟ್ರಾ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಮೇಲ್ಗಡೆಗೆ ಎಳ್ಕೊತಾ ಇದ್ದೀನಿ. ಎಳ್ಕೊಂಡು ಸುತ್ಕೊಬಿಡ್ತೀನಿ ಇದ್ದೀನಿ. ಗಟ್ಟಿಯಾಗಿ ಸುತ್ಕೊಳ್ಳಿ ಎಳೆದು. ಈಗ ಇಷ್ಟು ಸುತ್ಕೊಂಡಾದಮೇಲೆ ಮತ್ತೆ ನಾನು ಈ ರೀತಿ ಒಂದು ನಾಟ್ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ನಾಟ್ ಹಾಕ್ಕೊಂಡು ಮತ್ತೆ ಒಂದು ರೌಂಡು ಸುತ್ತೀನಿ. ಸುತ್ತಬಿಟ್ಟು ಸ್ವಲ್ಪ ಕಟ್ ಮಾಡ್ಕೊಂಬಿಡೋಣ ದಾರ. ಇದನ್ನು ಈಗ ನಾವು ಎಕ್ಸ್ಟ್ರಾ ಸ್ಟಾಕಿಂಗ್ಸ್ ಉಳಿದಿರುತ್ತಲ್ಲ ಬನಾನದಲ್ಲಿ, ಅದ್ರ ಜೊತೆ ಯಾವುದಾದ್ರೂ ಒಂದು ಬನಾನಕ್ಕೆ ಅದು ಎಲ್ಲಿವರೆಗೂ ಲೆಂತ್ ಬರುತ್ತೆ ನೋಡಿ ಗಟ್ಟಿಯಾಗಿ ಎಳೆದು ಕಟ್ಕೊಬಿಡೋಣ. ನೋಡಿದ್ರಲ್ಲ, ಎಕ್ಸ್ಟ್ರಾ ಏನು ದಾರ ಬರುತ್ತೆ ಅದನ್ನು ಕಟ್ ಮಾಡಿ ತೆಗೆದ್ಬಿಡೋಣ. ಈಗ ಇದನ್ನು ನೀಟಾಗಿ ಈ ರೀತಿ ಪ್ರೆಸ್ ಮಾಡಿದ್ರೆ ಕೆಳಗಡೆಗೆ ಬನಾನ ಬಂದಿರೋ ಥರ ಬರುತ್ತೆ. ನೋಡಿ, ಈ ಥರ ಫ್ಲವರ್ ಬರಬೇಕು. ನೋಡ್ತಾ ಕಾಣಿಸ್ತಾ ಇದೆ ಅಲ್ಲ? ಈ ರೀತಿ ಆದಮೇಲೆ ನಾವು ಇದಕ್ಕೆ ಗ್ರೀನ್ ಕಲರ್ ಸ್ಟಾಕಿಂಗ್ಸ್ ಇರುತ್ತಲ್ಲ, ಇದು ಟೇಪ್ ತಂದಿದ್ವಿ ಅಲ್ಲ ಗ್ರೀನ್ ಕಲರು, ಅದನ್ನು ನೀಟಾಗಿ ಸುತ್ಕೋಬೇಕು. ಯೆಲ್ಲೋ ಕಲರ್ ಕಾಣಿಸ್ದೆ ಬರೀ ತೊಟ್ಟು ಮಾತ್ರ ಕಾಣಿಸ್ಬೇಕು. ಆ ರೀತಿ ನೀಟಾಗಿ ಸುತ್ಕೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಸುತ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ಅದು ಯೆಲ್ಲೋ ಸ್ಟಾಕಿಂಗ್ಸ್ ಏನು ಎಕ್ಸ್ಟ್ರಾಸ್ ಇದೆ ಅದನ್ನೆಲ್ಲ ನೀಟಾಗಿ ಎಳ್ಕೊಂಬಿಡಿ.
ಮಾಡಬೇಕಾಗಿಲ್ಲ. ನೋಡಿ, ಈ ರೀತಿ ಒಂದು ಗೊನೆ ರೆಡಿ ಆಯಿತು. ಅಂದರೆ ಒಂದು ರೌಂಡ್ ರೆಡಿ ಆಯಿತು. ಇದೇ ರೀತಿ ನಾವು 4 ರೌಂಡ್ ಮಾಡ್ಕೋಬೇಕಾಗತ್ತೆ. ಈಗ ನಾವು ತೊಗೊಂಡಿರೋ ಪೈಪಿಗೆ 4 ರೌಂಡ್ ಮಾಡ್ಕೋಬೇಕು. ಈಗ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಕೂಡ ಮತ್ತೆ ಇನ್ನೂ ಒಂದು ಲೆಂತಿ ಆಗಿರೋಂಥ ಒಂದು ದಾರನ ತೊಗೊಂಡು ಪೋಣಿಸ್ಕೊಳ್ಳೋಣ.
ಸ್ಟಾರ್ಟ್.
ಈಗ ನಾನು ಮತ್ತೆ ಇನ್ನೊಂದು ನೆಕ್ಸ್ಟು ಸೂಜಿ ದಾರನ ಬೇರೆ ಪೋಣಿಸ್ಕೊಂಡಿದ್ದೀನಿ. ಈಗ ಎರಡನೇ ಲೇಯರ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಗ್ಯಾಪು ಗೊತ್ತಲ್ಲ, 1 ಇಂಚಷ್ಟು ಗ್ಯಾಪ್ ತೊಗೊಂಡಿದ್ದೀನಿ. ಈ ಒಂದು ಸ್ಟೆಪ್ಪು ಕೂಡ ಸೇಮ್ ಅದೇ ರೀತಿಯೇ, ಸೆಕೆಂಡ್ ಸ್ಟೆಪ್ ಕೂಡ ಅದೇ ರೀತಿಯೇ. ಹೇಗೆ ನಾವು ಕೆಳಗಡೆ ಒಂದು ರೀತಿ ಪ್ರೊಸೀಜರ್ ಮಾಡಿದ್ವಿ, ಅದೇ ರೀತಿಯೇ ನಾವು ನೆಕ್ಸ್ಟು ಸ್ಟೆಪ್ನು ಅದೇ ರೀತಿಯೇ ಮಾಡಬೇಕು. ಇದೇ ರೀತಿಯಾಗಿ ನಾವು 4 ಸ್ಟೆಪ್ನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಇಷ್ಟೇ ಇಂಚಸಷ್ಟು ನೀವು ದೂರ ಗ್ಯಾಪ್ ಬಿಟ್ಟರೆ ಸಾಕಾಗುತ್ತೆ. ಸೇಮ್ ಇದೇ ರೀತಿಯೇ ನೀವು 9 9 ಬಾಳೆಹಣ್ಣುಗಳನ್ನು ಹಾಕ್ಕೊಂಡ್ರೆ ನಮ್ಮ ಫೈನಲ್ ಬನಾನ ರೆಡಿ ಆಗುತ್ತೆ. ಅದು ಹೇಗಿರುತ್ತೆ ಅಂದರೆ ನೋಡಿ, 2 ಸ್ಟೆಪ್ ಆಗಿದೆ ಇವಾಗ. ನೋಡಿ, ಈಗ ನಾನು 2 ರೌಂಡ್ ಹಾಕಿದ್ದೀನಿ. ಈಗ ಮೂರನೇ ರೌಂಡ್ ಹಾಕೋತಾ ಇದ್ದೀನಿ. ಒಟ್ಟು 4 ರೌಂಡ್ ಬರಬೇಕು. ನಾನೀಗ ಮೂರನೇ ರೌಂಡ್ ನೋಡಿ, ಅದು ವೈಟ್ ವೈಟ್ ಎಲ್ಲ ಕಾಣಿಸ್ತಾ ಇದ್ದರೆ ಅದನ್ನು ಈ ಗ್ರೀನ್ ಟೇಪಿಂದನೇ ಫಿಲ್ ಮಾಡ್ಕೊಂಬಿಡ್ಬೇಕು. 4 ಸ್ಟೆಪ್ ಮಾಡಿದ್ದೀನಿ. ಈ ರೀತಿ ಒಂದು ನಮ್ಮ ಬಾಳೆ ಗೊನೆ ರೆಡಿ ಆಗ್ತಾಯಿದೆ. ನೋಡಿದ್ರಲ್ಲ, ಫುಲ್ ಫಿನಿಶಿಂಗ್ ಆಯಿತು. ಈಗ ನಾನು ಇಲ್ಲಿಗೆ ಇಲ್ಲಿಗೆ ಒಂದು ಥ್ರೆಡ್ ಹಾಕ್ತಿದ್ದೀನಿ ಸೂಜಿಯಲ್ಲಿ. ಏನಕ್ಕೆ ಅಂದರೆ ನಾವು ಬಾಳೆಗೆ ಕಂಬ ತಂದಿರ್ತೀವಲ್ಲ, ಅದಕ್ಕೆ ಕಟ್ಕೊಳ್ಳೋಕ್ಕೆ. ಆಮೇಲೆ ಈ ರೀತಿ ಒಂದು ಕಪ್ಪು ಕಲರ್ ಪೇಂಟ್ನ ಈಗ ಹಚ್ಚಿ ತೋರಿಸ್ತೀನಿ ನಾನು. ಎಲ್ಲದಕ್ಕೂ ಹಾಕಿದ್ರೆ ಅಲ್ಲಿಗೆ ಫಿನಿಶಿಂಗ್ ಬರುತ್ತೆ. ಈಗ ಫಸ್ಟು ಕಪ್ಪು ಕಲರ್ ಪೇಂಟ್ನ ನಾನಿವಾಗ ಹೇಗೆ ಹಚ್ಚೋದು ಅಂತ ನಿಮ್ಗೆ ತೋರಿಸ್ತೀನಿ.
ಸ್ಟಾರ್ಟ್.
ನೋಡಿ, ಅದು ನಿಮಗೆ ಗೊತ್ತಾಗುತ್ತೆ, ನಾವು ಸುತ್ತಿ ಬಿಟ್ಟಿರ್ತೀವಲ್ಲ ಎಡ್ಜು, ಅದಕ್ಕೆ ಸ್ವಲ್ಪ ನಿಮ್ಮ ಮನೇಲಿ ಏನು ಕಪ್ಪು ಕಲರ್ ಬಣ್ಣ ಇದ್ದರೆ ಹಚ್ಕೊಳ್ಳಿ. ವಾಟರ್ ಪೇಂಟ್ ಮಕ್ಕಳದ್ದಿದ್ದೇ ಇರುತ್ತೆ, ಅದನ್ನಾದರೂ ಹಾಕೋಬೋದು. ಈಗ ನಾನು ವಾಟರ್ ಪೇಂಟ್ನ ಹಚ್ತಾ ಇದ್ದೀನಿ ಇದೇ ರೀತಿ. ನೋಡಿ, ಇದು ಏನು ಆಯ್ತಾ? ನೋಡಿ, ನಮ್ಮ ಬನಾನ ರೆಡಿ ಆಯಿತು, ಬಾಳೆ ಗೊನೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ನ್ಯಾಚುರಲಾಗಿ ಕಾಣಿಸ್ತಿದೆ. ನಾವು ಎಲ್ಲ ಬಾಳೆಹಣ್ಣುಗಳಿಗೂ ಕಪ್ಪು ಬಣ್ಣ ಹಾಕಿದ್ದೀವಿ. ಈಗ ಯಾರಾದರೂ ನೋಡಿದ್ರೆ ಇದು ಯಾರೂ ಆರ್ಟಿಫಿಷಿಯಲ್ ಅಂತ ತಕ್ಷಣ ಕಂಡುಹಿಡಿಯೋದಕ್ಕೆ ಆಗೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಈಗ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ, ನಾವು ಬಾಳೆಕಂಬ ತಂದಿರ್ತೀವಲ್ಲ ಪೂಜೆಗೆ, ಅದಕ್ಕೆ ಕಟ್ಟೋಕ್ಕೋಸ್ಕರ ಸೂಜಿಯಿಂದ ಒಂದು ದಾರನ ರೆಡಿ ಮಾಡ್ಕೋತೀನಿ. ಯಾಕಂದರೆ ನಮ್ಗೆ ಆ ಟೈಮಲ್ಲಿ ಅದೆಲ್ಲ ಮಾಡ್ಕೊಳಕ್ಕಾಗಲ್ಲ. ಸೊ ರೆಡಿ ಮಾಡಿ ಇಟ್ಬಿಡೋಣ ಅಂತ. ನೋಡಿ, ಈ ರೀತಿ ಒಂದು ತುದಿಗೆ ನಾನು ಸೂಜಿಯಿಂದ ದಾರನ ಎಳ್ಕೊತಾ ಇದ್ದೀನಿ. ಈ ರೀತಿ ಎಳ್ಕೊಂಡು ಸೂಜಿ ಎಳ್ಕೊಬಿಟ್ರೆ ಆಯಿತು. ಸೂಜಿ ತಕ್ಕೊಂಬಿಡೋಣ. ಈ ರೀತಿ ಕಟ್ಟೋಕ್ಕಾಯಿತು. ಒಂದು ರೌಂಡು ನಾವು ಈ ರೀತಿ ಕಟ್ಕೊಳ್ಳೋಣ. ಇದಕ್ಕೇ ನಾವು ಆರ್ಟಿಫಿಷಿಯಲ್ ತೊಗೋತೀವಲ್ಲ, ಇದರಲ್ಲಿ ತಂತಿ ಕೊಟ್ಟಿರ್ತಾರೆ. ಸೊ ನಮಗೆ ತಂತಿ ಹಾಕೋಕ್ಕಾಗಿಲ್ವಲ್ಲ, ಹಾಗಾಗಿ ಈ ರೀತಿ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಬಾಳೆಕಂಬಕ್ಕೆ ನಮಗೆ ಎಲ್ಲಿ ಬೇಕಲ್ಲಿ ಕಟ್ಕೊಳ್ಳೋಣ ಅಷ್ಟೇ.
ನೋಡ್ಕೊಂಡು ಬಂದ್ರಿ ಅಲ್ಲ ಫ್ರೆಂಡ್ಸ್, ಈ ಒಂದು ಬಾಳೆಗೊನೆನ ಹೇಗೆ ಮಾಡೋದು ಅನ್ನೋದನ್ನು ನೀವು ಮನೇಲಿ ಒಂದ್ಸಾರಿ ಟ್ರೈ ಮಾಡಿ. ಯಾಕಂದರೆ ನೀವು ಹೊರಗಡೆ ನೀವು ತಗೋತೀನಿ ಅಂತಂದರೆ ತುಂಬ ಕಾಸ್ಟ್ಲಿ ಇರುತ್ತೆ. ಹಾಗೆ ನಾವೇ ಮನೇಲಿ ಮಾಡಿ ಈ ರೀತಿ ಒಂದು ಆರ್ಟ್ ಮಾಡೋದ್ರಿಂದ ನಮಗೂ ಏನೋ ಒಂದು ರೀತಿ ಖುಷಿ ಇರುತ್ತೆ ಅಲ್ವಾ, ಓ ನಾವು ಮಾಡಿರೋದಿದು ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಅದನ್ನು ನೀವು ಕೂಡ ಮನೇಲಿ ಟ್ರೈ ಮಾಡಿ. ತುಂಬ ಈಸಿ ಇದೆ, ತುಂಬ ಕಷ್ಟ ಏನೂ ಇಲ್ಲ. ನಾನು ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟ ಆಗ್ಬೋದಾ, ಈ ರೀತಿ ಒಂದು ಫಿನಿಶಿಂಗ್ ಬರಬೇಕು, ಈ ರೀತಿ ಬನಾನಾ ರೆಡಿ ಆಗಕ್ಕೆ ರೆಡಿ ಆಗುತ್ತಾ ಅಂತೆಲ್ಲ ನಾನು ತುಂಬ ಯೋಚನೆ ಮಾಡಿ ಆಗ್ಬೋದಾ ನನ್ನ ಕೈಲಿ ಫಿನಿಶಿಂಗ್ ಹೇಗೆ ಬರುತ್ತೋ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಅಂದ್ಕೊಂಡಿರಲಿಲ್ಲ, ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ, ತುಂಬ ಈಸಿ ಇದೆ. ಒಂದು 4 to 5 hours ಒಳಗಡೆನೆ ಎರಡು ಬಾಳೆ ಗೊನೆನೂ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ಎಲೆ ತುಂಬ ಚೆನ್ನಾಗಿದೆ. ನೀವು ಒಂದ್ಸಾರಿ ಟ್ರೈ ಮಾಡಿ. ಹಾಗೆ ಇದೇ ರೀತಿ ವರಮಹಾಲಕ್ಷ್ಮಿ ಪೂಜೆಗೆ ಬೇಕಾಗಿರುವಂಥ ಡೆಕೋರೇಷನ್ ಹೇಗೆ ಮಾಡ್ತೀನಿ ಈ ವರ್ಷ ನಾನು, ನನ್ನ ಪ್ಲಾನಿಂಗ್ ಏನಿದೆ, ಅದಕ್ಕೋಸ್ಕರ ಏನೇನು ಆರ್ಟ್ ಮಾಡ್ತೀನಿ ಅದನ್ನೆಲ್ಲನೂ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತೀನಿ ನಾನು ಮುಂದಿನ ವೀಡಿಯೋಸಲ್ಲಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅನ್ಕೋತೀನಿ ಫ್ರೆಂಡ್ಸ್. ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ನೀವು ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ದಯವಿಟ್ಟು ಹೇಗಿತ್ತು, ಹೇಗೆ ನೀವು ಮಾಡಿದರೆ ದಯವಿಟ್ಟು ನನಗೆ ಫೋಟೋ ಸೆಂಡ್ ಮಾಡಿ, ಕಾಮೆಂಟ್ ಮಾಡಿ. Thank you for watching friends. Bye.